ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿರುವಂಥದ್ದು. ಬ್ರಾಹ್ಮಿ ಮುಹೂರ್ತ ಅಂತ ಅಂದ್ರೆ ಒಂದು ಸ್ಪೆಷಲ್ ಆದಂಥ ಪವರನ್ನು ಹುಟ್ಟಾಕುವಂಥದ್ದು ಅಂತ. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಆವಾಗ ನಮ್ಮ ಪ್ರಕೃತಿಯಲ್ಲಿ ಯಥೇಚ್ಛವಾದಂಥ ಎನರ್ಜಿ ಇರುತ್ತೆ ಅನ್ನುವಂಥದ್ದು. ಆ ಸಮಯದಲ್ಲಿ ನಾವೇನಾದರೂ ಅಂದ್ಕೊಂಡ್ವಿ ಅಂತಂದರೆ, ಆ ಸಮಯದಲ್ಲಿ ನಾವೇನನ್ನ ಕೇಳ್ಕೊಳ್ತೀವೋ ಅದೆಲ್ಲದೂ ಕೂಡ ನೆರವೇರುತ್ತೆ ಅನ್ನುವಂಥದ್ದು ಸಾಕಷ್ಟು ಕಡೆ ಕೇಳಿರ್ತೀವಿ, ಓದಿರ್ತೀವಿ. ಸೊ ಇದನ್ನೆಲ್ಲದನ್ನು ಕೂಡ ಸ್ವತಃ ಅನುಭವವನ್ನು ಕೂಡ ಪಡ್ಕೊಂಡಿರ್ತೀವಿ. ಸೊ ಇಂಥದ್ದೇ ಒಂದು ಮಾಹಿತಿಯನ್ನು ಇವತ್ತು ನಾನು ನಿಮ್ಮ ಹತ್ರ ತಗೊಂಡು ಬಂದಿದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನಮ್ಮ ಲೈಫಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಳ್ಳಿಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ನಮ್ಮ ಕಷ್ಟಗಳಿರ್ಬೋದು, ಯಾವುದಾದ್ರೂ ದುಃಖಗಳಿರ್ಬೋದು, ಅಥವಾ ಏನಾದರೂ ಪ್ರಾಬ್ಲಮ್ಸ್ಗಳು ನಮ್ಮ ಹತ್ರ ಸದಾ ಕಾಡ್ತಾ ಇತ್ತು ಅಂತಂದರೆ ಅದರಿಂದ ಹೊರಬರಲಿಕ್ಕೆ ಇವು ತುಂಬಾ ಹೆಲ್ಪ್ ಮಾಡುತ್ತೆ ಅಂತ. ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ನಿಮಗೆ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಹಾಗೆ ಯಾವುದೇ ಕಾರಣಕ್ಕೂ ಕೂಡ ಮಂತ್ರವನ್ನು ತಪ್ಪು ತಪ್ಪಾಗಿ ಉಚ್ಚಾರಣೆ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಸಂಪೂರ್ಣವಾದಂಥ ಮಂತ್ರವನ್ನು ಕೂಡ ಕೊಟ್ಟಿರ್ತೀನಿ. ಹಾಗೆಯೇ ಅದನ್ನು ಯಾವ ರೀತಿ ಉಚ್ಚಾರಣೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಎಷ್ಟು ಟೈಮ್ ಮಾಡ್ಕೋಬೇಕು, ಏನು ಅನ್ನುವಂಥದ್ದು ಎಲ್ಲದನ್ನು ಕೂಡ ಡೀಟೇಲ್ಸ್ ಆಗಿ ತಿಳಿಸ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತಂದರೆ ಯಾವುದೇ ಒಂದು ಸ್ಟೆಪ್ ಮಿಸ್ ಆದರೂ ಕೂಡ ನಿಮಗೆ ಲಾಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಹೋಗಿ. ಇದೇ ಥರದ ವಿಡಿಯೋಸ್ಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಅದಕ್ಕೋಸ್ಕರ ಹಾಗೆಯೇ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಮನುಷ್ಯ ಅಂತ ಅಂದಮೇಲೆ ಕಷ್ಟಗಳು ಸಹಜ, ದುಃಖಗಳು, ನೋವುಗಳು, ಹಣಕಾಸಿನ ಸಮಸ್ಯೆ, ಕುಟುಂಬದ ಕಲಹಗಳು, ಇದೇ ಥರದ ನೂರೆಂಟು ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತಾ ಇರ್ತೀವಿ. ಯಾರಿಗೆ ತಾನೇ ಕಷ್ಟ ಅಂತ ಇರಲ್ಲ, ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಾದಂಥ ಕಷ್ಟ, ನೋವು, ದುಃಖ ಅನ್ನುವಂಥದ್ದು ಇದ್ದೇ ಇರತ್ತೆ. ಅದು ಯಾವುದೋ ರೂಪದಲ್ಲಿರ್ಬೋದು. ಇದ್ದಂಥವ್ರಿಗೆ ಒಂಥರ ಆದರೆ ಇಲ್ಲದೆ ಇರೋರಿಗೆ ಇನ್ನೊಂಥರ ಕಷ್ಟ ಅನ್ನುವಂಥದ್ದು ಎದುರಾಗ್ತಾನೆ ಇರತ್ತೆ. ಸೊ ಈ ಕಷ್ಟಗಳಿಂದ ಹೊರಗೆ ಬರಬೇಕು ಅಂತ ನಾವು ಕೂಡ ಪ್ರತಿನಿತ್ಯನೂ ಕೂಡ ಯಾವುದಾದ್ರೂ ಪೂಜೆಗಳನ್ನು ಮಾಡುವಂಥದ್ದಾಗಿರ್ಬೋದು, ಯಾವುದಾದ್ರೂ ಹೋಮ ಹವನಗಳನ್ನು ಮಾಡುವಂಥದ್ದು, ಮನೆಯಲ್ಲಿ ಪೂಜೆಗಳನ್ನು ಹಚ್ಚಿಸುವಂಥದ್ದಾಗಿರ್ಬೋದು, ಅಥವಾ ಯಾವುದಾದ್ರೂ ದೇವಸ್ಥಾನಗಳಿಗೆ ನಾವು ಪ್ರತಿನಿತ್ಯನೂ ಕೂಡ ಅವಾಗವಾಗ ನಾವು ಆ ದೇವಸ್ಥಾನಗಳಿಗೆ ಹೋಗಿ ಬರುವಂಥದ್ದಾಗಿರ್ಬೋದು, ಜ್ಯೋತಿಷ್ಯವನ್ನು ಕೇಳುವಂಥದ್ದಾಗಿರ್ಬೋದು, ಮಂತ್ರಗಳನ್ನು ಪಠಿಸುವಂಥದ್ದಾಗಿರ್ಬೋದು, ಇದೆಲ್ಲದನ್ನು ಕೂಡ ಮಾಡ್ತೀವಿ. ಇದರ ಎಲ್ಲದರ ಮೂಲ ಒಂದೇ, ನಾವು ನೆಮ್ಮದಿಯಾಗಿ ಜೀವನವನ್ನು ನಡೆಸಬೇಕು ಅಂತ. ಎಲ್ರಿಗೂ ಕೂಡ ನೆಮ್ಮದಿಯಾದಂಥ ಜೀವನ ಬೇಕೇ ಬೇಕು. ಅದಕ್ಕೋಸ್ಕರ ಒಂದಲ್ಲ ಒಂದು ವೇಯಲ್ಲಿ ನಾವು ಮೂವ್ ಆಗ್ತಾನೆ ಇರ್ತೀವಿ.
ಇವತ್ತು ನಾವು ಒಂದು ಮಂತ್ರವನ್ನು ಪಠಿಸೋದ್ರ ಮೂಲಕ ಆ ಮಂತ್ರವನ್ನು ಯಾವುದೇ ಕಾರಣಕ್ಕೂ ತಪ್ಪಾಗಿ ಉಚ್ಚಾರಣೆ ಮಾಡಬಾರ್ದು. ಕರೆಕ್ಟ್ ಆದಂಥ ಉಚ್ಚಾರಣೆಯನ್ನು ಅದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ನೀವೇನಾದರೂ ಈ ಮಂತ್ರಗಳನ್ನು ನಿರಂತರ ಪಠಿಸ್ತಾ ಹೋದ್ರಿ ಅಂತಂದರೆ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಕ್ರಮೇಣ ಕಮ್ಮಿ ಆಗತ್ತೆ ಅಂತ. ಇದು ನನಗೆ ಲಾಕ್ಡೌನ್ ಸಮಯದಲ್ಲಿ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಇದನ್ನು ನೋಡಿ ಕಲ್ತ್ಕೊಂಡಿರೋದು. ಯಾವ ಯೂಟ್ಯೂಬ್ ಚಾನಲ್ ಅನ್ನುವಂಥದ್ದು ಮರ್ತೋಗ್ಬಿಟ್ಟಿದೆ. ಬಟ್ ಅವತ್ತಿನಿಂದ ಇವತ್ತಿನವರೆಗೂ ನಾನು ಅದನ್ನು ಬರೆದಿಟ್ಕೊಂಡ್ಬಿಟ್ಟು ಆ ಸಮಯದಲ್ಲಿ ಅದನ್ನು ಸ್ಟಾರ್ಟ್ ಮಾಡಿಕೊಂಡೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನನಗೆ ಯಾವತ್ತಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗುತ್ತೆ, ಆ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸ್ತಾ ಬರ್ತಾ ಇದ್ದೀನಿ. ಸೊ ಇದು ಕೂಡ ನಿಮ್ಮೆಲ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿರುವಂಥದ್ದು. ತುಂಬಾ ಪವರ್ಫುಲ್ ಆಗಿದೆ ಅಂತ ಹೇಳ್ಬೋದು. ಮಂತ್ರಗಳಿಗೆ ವೇದಗಳ ಕಾಲದಿಂದಲೂ ಕೂಡ ತುಂಬಾ ಪವರ್ ಅನ್ನುವಂಥದ್ದು ಇದ್ದೇ ಇದೆ. ಅದೆಲ್ಲರೂ ನಮಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದೇ, ಮಂತ್ರಗಳಿಗೆ ಅಷ್ಟೊಂದು ಪವರ್ ಇದೆ ಅಂತ. ಹಾಗಾದರೆ ಈ ಮಂತ್ರಗಳನ್ನು ಪಠಿಸುವಂಥ ಸಮಯ ಯಾವುದು, ಹಾಗಾದರೆ ಹೇಗೆ ಪಠಿಸಬೇಕು ಅನ್ನುವಂಥದ್ದನ್ನು ನೋಡೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸಬೇಕು. ಬ್ರಾಹ್ಮಿ ಮುಹೂರ್ತ ಅಂತಂದರೆ ನಮಗೆಲ್ರಿಗೂ ಗೊತ್ತಿರುವಂಥದ್ದೇ 3:30ರಿಂದ 5 ಗಂಟೆ ಅಥವಾ 5:30ವರೆಗೂ ಸಮಯವನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಅಂದರೆ ಸೂರ್ಯ ಹುಟ್ಟುವುದಕ್ಕಿಂತ 1.5 ಗಂಟೆ ಮುಂಚಿನ ಸಮಯವನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನು ಅಂದ್ಕೊಳ್ತೀವೋ ಅದೆಲ್ಲದೂ ಕೂಡ ಆಗತ್ತೆ ಅನ್ನುವಂಥದ್ದು. ಅಫರ್ಮೇಷನನ್ನು ಮಾಡ್ಕೊಳ್ಳುವಂಥದ್ದು, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳುವಂಥದ್ದು, ಮೆಡಿಟೇಷನನ್ನು ಮಾಡ್ಕೊಳ್ಳುವಂಥದ್ದು ಈ ಸಮಯದಲ್ಲಿ ಅತ್ಯಂತ ಸೂಕ್ತ ಅನ್ನುವಂಥದ್ದು. ಈ ಸಮಯದಲ್ಲಿ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ಕಾನ್ಸಿಯಸ್ ಮೈಂಡ್ ಎರಡೂ ಕೂಡ ಆ್ಯಕ್ಟಿವ್ ಆಗಿ ಆ ಸಮಯದಲ್ಲಿ ಯೂನಿವರ್ಸ್ಗೆ ಬೇಗ ಕನೆಕ್ಟ್ ಆಗಿ ನಾವೇನು ಅಂದ್ಕೊಳ್ತೀವೋ ಅದೆಲ್ಲದೂ ಕೂಡ ನೆರವೇರುತ್ತೆ ಅಂತ. ಹಾಗಾಗಿನೇ ಈ ಸಮಯದಲ್ಲಿ ನಾವು ಈ ಮಂತ್ರವನ್ನು ಹೇಳ್ಕೋಬೇಕಾಗತ್ತೆ. ಇದಕ್ಕೆ ಕೆಲವೊಂದಿಷ್ಟು ಸರಳವಾದಂಥ ನಿಯಮಗಳಿದ್ದಾವೆ. ಸೊ ಅವುಗಳನ್ನು ನಾವು ಪಾಲಿಸಬೇಕಾಗತ್ತೆ. ಏನೆಲ್ಲ ಪಾಲಿಸ್ಬೋದು ಅಂತ ಹೇಳಿದರೆ, ಎದ್ದೇಳುವಂಥ ಸಮಯ ಬ್ರಾಹ್ಮಿ ಮುಹೂರ್ತನೇ ಆಗಿರಬೇಕು. ಬ್ರಾಹ್ಮಿ ಮುಹೂರ್ತ ಬಿಟ್ಟು ಬೇರೆ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸಿದರೆ ಅಷ್ಟೊಂದು ನಿಮಗೆ ಶಕ್ತಿಯನ್ನು ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ಅಂದರೆ ನಿಮಗೆ ಆ ಸಮಯನೇ ಸೂಕ್ತವಾದಂಥ ಸಮಯ ಆಗಿರುತ್ತೆ ಅನ್ನುವಂಥದ್ದು. ಯಾರಿಗೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗ್ತಿರತ್ತಲ್ವ, ತುಂಬ ಜನರಿಗೆ ಕೆಲವೊಂದು ಸಮಯದಲ್ಲಿ ಶುಭ ಸಂಕೇತವಾಗಿ ಅವಾಗವಾಗ ಅವರಿಗೆ ಮುಂದೆ ಏನಾದರೂ ಒಂದು ಶುಭ ಸೂಚನೆಯನ್ನು ತಿಳಿಸ್ಲಿಕ್ಕೋಸ್ಕರ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗ್ತಿರತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನನಗೆ 3 ಗಂಟೆಗೆ ಎಚ್ಚರ ಆಯಿತು ಅಂತಂದರೆ ಆಮೇಲೆ ನಿದ್ದೆನೇ ಬರಲ್ಲ ಅಂತ ಹೇಳ್ತಿರ್ತಾರೆ. 4 ಗಂಟೆಗೆ ಎಚ್ಚರ ಆಯಿತು ಅಂತಂದರೆ ಆಮೇಲೆ ನನಗೆ ನಿದ್ದೆನೇ ಬರಲ್ಲ ಅಂತ ತುಂಬ ಜನ ಹೇಳ್ತಿರ್ತಾರೆ. ಸೊ ಆ ಸಮಯ ನಿಮಗೆ ಏನನ್ನೋ ಒಂದು ಶುಭ ಸೂಚನೆಯನ್ನು ತಿಳಿಸ್ತಾ ಇದೆ ಅಂತ ಅರ್ಥ. ಆ ಸಮಯದಲ್ಲಿ ನೀವೇನಾದರೂ ಎಚ್ಚರ ಆಗ್ತಾ ಇದ್ದೀರಾ ಅಂತಂದರೆ ನಿಜವಾಗ್ಲೂ ಲಕ್ಕಿ ಅಂತ ಹೇಳ್ಬೋದು. ಆ ಸಮಯವನ್ನು ನೀವು ಸೂಕ್ತವಾಗಿ ಯೂಸ್ ಮಾಡ್ಕೋಬೇಕಾಗತ್ತೆ. ಆ ಸಮಯದಲ್ಲಿ ಅಫರ್ಮೇಷನನ್ನು ಮಾಡ್ಕೊಳ್ಳುವಂಥದ್ದು, ಮೆಡಿಟೇಷನನ್ನು ಮಾಡ್ಕೊಳ್ಳುವಂಥದ್ದು, ಹಾಗೆ ನಿಮ್ಗೆ ಏನು ಬೇಕಲ್ವ ಅದನ್ನು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳುವಂಥದ್ದು ಮಾಡ್ತಾ ಹೋಗಬೇಕಾಗತ್ತೆ.
ಅದೇ ಸಮಯದಲ್ಲಿ ನಿಮ್ಮೆಲ್ಲರ ಒಂದು ಕಷ್ಟ ನಿವಾರಣೆಗೋಸ್ಕರ ಈ ಮಂತ್ರವನ್ನು ಕೂಡ ಪಠಿಸೋದನ್ನು ಮರಿಬೇಡಿ. ಹಾಗಾದರೆ ಏನು ಮಾಡಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳಬೇಕು, ಒಂದನೇ ನಿಯಮ. ಎರಡನೇ ನಿಯಮ, ನೀವು ಫ್ರೆಶ್ ಅಪ್ ಆಗಬೇಕು, ಸ್ನಾನ ಮಾಡಬೇಕು, ಹಾಗೆ ಹೀಗೆ ಅಂತಲ್ಲ. ಜಸ್ಟ್ ನೀವು ಕೈ ಕಾಲು ಮುಖವನ್ನು ತೊಳ್ಕೊಂಡು ಫ್ರೆಶ್ ಅಪ್ ಆದರೆ ಸಾಕು. ಆ ಥರ ಮಾಡ್ಕೊಂಡ್ಬಿಟ್ಟು ನೀವು ಹಾಸಿಗೆ ಮೇಲೆ ಕುತ್ಕೊಂಡು ಈ ಮಂತ್ರವನ್ನು ಪಠಿಸುವಂತಿಲ್ಲ. ಸ್ನಾನ ಮಾಡಿದರೆ ಇನ್ನೂ ಒಳ್ಳೆಯದು, ಬಟ್ ಅಷ್ಟು ಬೇಗನೆ ಸ್ನಾನ ಮಾಡಲಿಕ್ಕೆ ಎಲ್ರಿಗೂ ಕೂಡ ಸಾಧ್ಯತೆ ಇರಲ್ಲ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಹಾಸಿಗೆಯನ್ನು ಬಿಟ್ಟು ಬೇರೆ ಕಡೆ ಕುತ್ಕೊಳ್ಬೇಕು. ಒಂದು ಯಾವುದೋ ಒಂದು ನಿರ್ದಿಷ್ಟವಾದಂಥ ಪ್ಲೇಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಪ್ಲೇಸಲ್ಲಿ ನಿರಂತರವಾಗಿ ನೀವು ಯಾವಾಗೆಲ್ಲ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗುತ್ತಲ್ವ, ಆ ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಳುವಾಗ ಅದೇ ಪ್ಲೇಸನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ಪ್ಲೇಸನ್ನು ಸೆಲೆಕ್ಟ್ ಮಾಡಿಕೊಂಡು ಅದೇ ಪ್ಲೇಸಲ್ಲಿ ಕುತ್ಕೊಂಡ್ಬಿಟ್ಟು ನಿಮಗೆ ಯಾವ ಥರ ಬೇಕೋ ಆ ಥರ ನೀವೇನಾದರೂ ಮೆಡಿಟೇಷನನ್ನು ಮಾಡ್ತೀನಿ ಅಂತ ಅಂದರೆ ಆ ಸಮಯದಲ್ಲಿ ನಿಮಗೆ ಯಾವ ಥರ ಯಾವ ಆಸನದಲ್ಲಿ ಕುತ್ಕೋಬೇಕು ಅನ್ಸುತ್ತಲ್ವ, ಅದೇ ಆಸನದಲ್ಲಿ ಕುತ್ಕೊಂಡು ಈ ಮಂತ್ರವನ್ನು ಹೇಳ್ಕೊಬೋದು. ಅಥವಾ ನೀವು ಆರಾಮಾಗಿ ಕುತ್ಕೋಬೋದು, ಇದೇ ಥರ ಕುತ್ಕೊಳ್ಬೇಕು ಅಂತ ಏನೂ ಇಲ್ಲ. ಸೊ ಆರಾಮಾಗಿ ನೀವು ಬೇರೆ ಪ್ಲೇಸಲ್ಲಿ, ಒಟ್ಟು ಹಾಸಿಗೆ ಬಿಟ್ಟು ಬೇರೆ ಪ್ಲೇಸಲ್ಲಿ ಕುತ್ಕೊಂಡ್ಬಿಟ್ಟು ಹೇಳ್ಕೋಬೇಕಾಗತ್ತೆ. ಇನ್ನು ಇದನ್ನು ಹೇಳುವಾಗ ಯಾವುದೇ ರೀತಿ ತಪ್ಪು ತಪ್ಪಾದಂಥ ಉಚ್ಚಾರಣೆ ಮಾಡಬಾರ್ದು ಒಂದು. ಎರಡನೇದು, ತುಂಬ ಅಂದರೆ ತುಂಬಾ ಇದ್ರ ಒಂದು ಶಕ್ತಿ ಹೊರಗೆ ಬರಬೇಕು ಅಂತಂದರೆ ಈ ಒಂದು ಮಂತ್ರದ ಮೇಲೆ ನೀವು ಫಸ್ಟು ನಂಬಿಕೆಯನ್ನು ಇಡಬೇಕು. ನಂಬಿಕೆಯನ್ನು ಇಟ್ಟು ಮನಸ್ಪೂರ್ವಕವಾಗಿ ಇದು ನನಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಅನ್ನುವಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡ್ಬಿಟ್ಟು ನೀವೇನಾದರೂ ಹೇಳಿದ್ರಿ ಅಂತಂದರೆ ಖಂಡಿತ ಇದು ವರ್ಕ್ ಆಗ್ತಾ ಹೋಗುತ್ತೆ. Then ಇದನ್ನು ಎಷ್ಟು ದಿನದವರೆಗೂ ಹೇಳಬೇಕು? ಇಷ್ಟೇ ದಿನ ಹೇಳಬೇಕು ಅಂತಲ್ಲ, ಜೀವನ ಪರ್ಯಂತ ನೀವು ಹೇಳ್ಬೋದು. ನಿಮ್ಮ ಸಮಸ್ಯೆಗಳು ಏನಿದಾವಲ್ವ ಅವೆಲ್ಲವೂ ಕೂಡ ನೀಗೋವರೆಗೂ ಕೂಡ ಹೇಳ್ಬೋದು. ಇವನ್ ನಾನು ಈಗಲೂ ಕೂಡ ಇದನ್ನು ಪಠಿಸ್ತಾ ಇರ್ತೀನಿ. ಮಂತ್ರವನ್ನು ನೋಡೋದಾದರೆ ಮಂತ್ರ ಹೀಗಿರುತ್ತೆ: ಬ್ರಹ್ಮ ಮುರಾರಿ ತ್ರಿಪುಣಾಂತಕಾರಿ ಭಾನು ಶಶಿ ಭೂಮಿಸುತೋ ಬುಧಾಚ್ಚ ಗುರುಚ್ಚ ಶುಕ್ರ ಶನಿ ರಾಹುಕೇತವ ಕುರುವಂತು ಮಮ ಸರ್ವೇ ಗ್ರಹ ಶಾಂತಿಕರ ಭವತು. ಈ ಥರ ಈ ಮಂತ್ರ ಇರುತ್ತೆ. ಹಾಗಾಗಿನೇ ನಮ್ಮ ಪೂರ್ವಜರು ಅಂದಿನಿಂದ ಇಂದಿಗೂ ಕೂಡ ಹೇಳುವಂಥದ್ದು, ನಾವು ಎದ್ದ ತಕ್ಷಣವೇ ಏಳು ತಾಲೆ ಎದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯಾಳ ಭೂಮ್ತಾಯಿ ಎದ್ದೊಂದು ಗಳಿಗೆ ನೆನೆದೇವ. ನಾವು ಬೆಳಿಗ್ಗೆ ಎದ್ದ ತಕ್ಷಣವೇ ನಮಗೆ ಭೂಮಿ ತಾಯಿಯನ್ನು, ನಮಗೆ ಅನ್ನವನ್ನು ಕೊಡುವಂಥ ಭೂಮಿ ತಾಯಿಯನ್ನು ನೆನಿಬೇಕು ಅಂತ ಅನ್ನುವಂಥದ್ದು ಯಾವಾಗಲೂ ಕೂಡ ನಮಗೆ ಪ್ರತಿನಿತ್ಯನೂ ಕೂಡ ಇದನ್ನು ಹೇಳಬೇಕು ಅನ್ನುವಂಥದ್ದು ನಮ್ಮ ಪೂರ್ವಜರ ಒಂದು ವಾಡಿಕೆ ಆಗಿತ್ತು ಅಂತ.
ಅಂದರೆ.
ಸೊ ಈ ಮಂತ್ರದಲ್ಲೂ ಕೂಡ ಅಷ್ಟೇ, ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ಮುರಹಾರಿ ತ್ರಿಪುಣಾಂತಕಾರಿ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ, ಭಾನು ಶಶಿ ಭೂಮಿ, ಭಾನು ಅಂತ ಹೇಳಿದರೆ ಸೂರ್ಯ, ಸೂರ್ಯ ಶಶಿ ಚಂದ್ರ ಭೂಮಿ ಭೂಮಿ ಸುತ್ತು ಇವರೆಲ್ಲರನ್ನೂ ಕೂಡ ನೆನೆಯುವಂಥದ್ದು. ಹಾಗೆ ಬುಧಾಚ ಗುರುಹಾಚ ಶುಕ್ರ ಶನಿ ರಾಹು ಕೇತು ಎಲ್ಲ ಒಂದು ಗ್ರಹಗಳು ನಮ್ಮ ಒಂದು ಗ್ರಹಗತಿಯನ್ನು, ನಮ್ಮ ಒಂದು ನಡವಳಿಕೆಯನ್ನು, ನಮ್ಮನ್ನು ಕಂಟ್ರೋಲ್ ಮಾಡುವಂಥದ್ದು ಈ ಗ್ರಹಗತಿಗಳು ಅಂತ ಹೇಳ್ತೀವಿ. ಸೊ ಇವೆಲ್ಲವನ್ನು ಕೂಡ ನಾವೇನು ಮಾಡಬೇಕಾಗತ್ತೆ, ಈ ಸಮಯದಲ್ಲಿ ನೆನೆಬೇಕಾಗತ್ತೆ, ಅಂದರೆ ನಮಿಸಬೇಕಾಗತ್ತೆ ಅನ್ನುವಂಥದ್ದು ಈ ಮಂತ್ರದಲ್ಲಿದೆ. ಸೊ ಹಾಗಾಗಿ ನಾವೇನು ಮಾಡಬೇಕಾಗತ್ತೆ, ಪ್ರತಿನಿತ್ಯನೂ ಕೂಡ ನಮ್ಮ ಸುತ್ತಲೂ ಇರುವಂಥದ್ದಕ್ಕೆಲ್ಲದಕ್ಕೂ ಕೂಡ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಬೇಕು ಅಂತ. ಯೂನಿವರ್ಸ್ಗೆ ನಾವೇನಾದರೂ ಬೇಡ್ಕೊಂಡಾಗ, ನಮ್ಮ ಒಂದು ಆಸೆ ಫಿಲ್ಫುಲ್ ಆಗಬೇಕು ಅಂದಾಗ, ನಮ್ಮ ಅಫರ್ಮೇಷನ್ ಅಥವಾ ಮ್ಯಾನಿಫೆಸ್ಟೇಷನ್ ಎಲ್ಲದೂ ಕೂಡ ಫಿಲ್ಫುಲ್ ಆಗಬೇಕು ಅಂತ ಅಂದಾಗ, ಯೂನಿವರ್ಸ್ನ ಒಂದು ಫೇವರೇಟ್ ವರ್ಡ್ ಅಂತಾದಂಥ ಗ್ರ್ಯಾಟಿಟ್ಯೂಡ್ ಅಂದರೆ thank you ಅನ್ನುವಂಥದ್ದನ್ನು ಹೇಳ್ತಾ ಇರಬೇಕು ಅನ್ನುವಂಥದ್ದು. ಸೊ ಇದೇ ಒಂದು ಉದ್ದೇಶಕ್ಕೆ ಎಲ್ಲದರ ಒಂದು ಮೂಲ ಇಷ್ಟೇ, ನಮ್ಮನ್ನು ನಾವು ಅರ್ಪಿಸ್ಕೋಬೇಕು ಅಂತ. ನಾವೇನನ್ನಾದರೂ ಒಂದು ಪಡ್ಕೋಬೇಕು ಅಂತಂದರೆ ನಮ್ಮೊಳಗಡೆ ನಮ್ರತೆಯ ಮನೋಭಾವ ಇರಬೇಕು ಅಂತ, ನಮ್ಮನ್ನು ನಾವು ಅರ್ಪಿಸ್ಕೋಬೇಕು ಅಂತ. ನಾವು ಎಷ್ಟು ನಮ್ರತೆಯಿಂದ ಇರ್ತೀವೋ ಅಷ್ಟೇ ನಮಗೆ ರಿಟರ್ನ್ ಆಗಿ ಒಂದು ಇಷ್ಟು ಗಿಫ್ಟ್ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ ಅಂತ. ನೀವು ಯೂನಿವರ್ಸ್ಗಾಗಿರ್ಬೋದು ಅಥವಾ ನಿಮ್ಮ ಸುತ್ತಮುತ್ತಲಿನ ಎಲ್ಲ ಪ್ರಕೃತಿಗೂ ಆಗಿರ್ಬೋದು, ನೀವು ಏನನ್ನು ಕೊಡ್ತೀರಾ ಅದೇ ನಿಮಗೆ ವಾಪಸ್ಸಾಗಿ ಸಿಗ್ತಾ ಇರತ್ತೆ ಅಂತ. ನಾವೇನು ಕೊಡ್ತೀವೋ ಅದೇ ನಮಗೆ ಸಿಗತ್ತಲ್ವಾ? ಅಂದರೆ ನಾವು ಏನು ಬಿತ್ತುತ್ತೀವೋ ಅದೇ ಬೆಳೆಯಾಗಿ ಬರುತ್ತೆ. ಹಾಗೆಯೇ ನಾವು ಪ್ರೀತಿಯನ್ನು ಕೊಟ್ಟರೆ ನಮಗೆ ಪ್ರೀತಿಯಿಂದ ಪ್ರೀತಿನೇ ವಾಪಸ್ ಬರುತ್ತೆ. ಹಾಗೆ ನೀವು ದ್ವೇಷದ ಮನೋಭಾವನೆಯನ್ನು ಬಿತ್ತಿದ್ರಿ ಅಂದರೆ ದ್ವೇಷನೇ ವಾಪಸ್ ಬರುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಮಾಡಬೇಕಾಗಿರುವಂಥದ್ದು ನಮ್ರತೆಯ ಮನೋಭಾವನೆಯನ್ನು ಬೆಳೆಸ್ಕೋಬೇಕಾಗತ್ತೆ. ನಮ್ಮ ಕಷ್ಟ ದುಃಖಗಳು ಎಲ್ಲವೂ ಕೂಡ ದೂರ ಆಗಬೇಕು ಅಂತಂದ್ರೆ, ಅಯ್ಯೋ ನನಗೆ ಈಗ ಆಯ್ತಲ್ಲ ಅಂತ ಯೋಚನೆ ಮಾಡೋ ಬದಲಾಗಿ, ನೀನು ಕೊಟ್ಟಿದೀಯಾ, ಸೊ ಅದನ್ನು ಫೇಸ್ ಮಾಡುವಂಥ ಶಕ್ತಿ ನನಗೆ ಕೊಡು ದೇವ್ರೆ, ನಾನು ನಿನ್ನನ್ನೇ ನಂಬಿದ್ದೀನಿ, ನಿನ್ನನ್ನು ಆರಾಧನೆಯನ್ನು ಮಾಡ್ತೀನಿ, ಸೊ ಅದಕ್ಕೆ ಯಾವುದಾದ್ರೂ ಒಂದು ಮಾರ್ಗವನ್ನು ತೋರಿಸು, ಆ ಮಾರ್ಗದಲ್ಲಿ ನಾನು ನಡೀತೀನಿ, ಆ ಮಾರ್ಗದಿಂದ ನನಗೆ ನನ್ನ ಸಮಸ್ಯೆಗಳೆಲ್ಲವೂ ಕೂಡ ದೂರ ಹೋಗುತ್ತೆ, ನಿನ್ನನ್ನೇ ನಾನು ನಂಬಿದ್ದೀನಿ ಅನ್ನುವಂಥ ವಿಶ್ವಾಸವನ್ನು ನಾವು ಯಾವಾಗಲೂ ವ್ಯಕ್ತಪಡಿಸ್ಬೇಕಾಗತ್ತೆ. ದೇವರನ್ನೇ ಆಗಲಿ ಯೂನಿವರ್ಸನ್ನೇ ಆಗಲಿ, ನೀವೇನು ಯಾವುದನ್ನು ನಂಬ್ತಿರಲ್ಲ ಅದನ್ನು ಸೊ ನೀವು ಬಲವಾಗಿ ನಂಬ್ತಾ ಹೋಗಿ, ಯೂನಿವರ್ಸ್ಗೆ ಕನೆಕ್ಟ್ ಆಗ್ತಾ ಹೋಗಿ, ಅಂದರೆ ನೀವು ನಂಬಿರುವಂಥ ದೈವಕ್ಕೆ ಕನೆಕ್ಟ್ ಆಗ್ತಾ ಹೋಗಿ, ನಿಮ್ಗೇನು ಬೇಕಲ್ವ ಅದನ್ನು ಅದು ಕರೆಕ್ಟಾಗಿ ನಿಮಗೆ ಕರೆಕ್ಟಾದಂಥ ಸಮಯಕ್ಕೆ ನಿಮ್ಗೇನು ಕೊಡಬೇಕಲ್ವ ಅದು ಕೊಟ್ಟೇ ಕೊಡತ್ತೆ. ನೀವು ಕೇಳ್ದೇ ಎಷ್ಟೋ ವಿಷಯಗಳು ನಿಮ್ಮ ಲೈಫಲ್ಲಿ ಒಳ್ಳೆಯದಾಗಿದೆ. ಸೊ ಇವಾಗ ನೀವು ಕೇಳ್ತಾ ಇದ್ದೀರಾ ಅಂತಂದರೆ ಖಂಡಿತ ಒಳ್ಳೇದಾದೇ ಆಗುತ್ತೆ ಅಲ್ವಾ? ಸೊ ಈ ವಿಶ್ವಾಸವನ್ನು ನೀವು ಇಟ್ಕೊಳ್ಳಿ. ಹಾಗೆ ಈ ಮಂತ್ರವನ್ನು ಕೂಡ ಅಷ್ಟೇ, ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವಾಗೆಲ್ಲ ಎಚ್ಚರ ಆಗುತ್ತೋ ಆ ಸಮಯದಲ್ಲಿ ನೀವು ಈ ಮಂತ್ರವನ್ನು ಪಠಿಸ್ತಾ ಹೋಗಿ. ಇಷ್ಟೇ ದಿನ ಅಂತಲ್ಲ, ನಿಮ್ಮ ಜೀವನ ಪರ್ಯಂತ ಇದನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಹೋಗಿ, ಅದ್ಭುತವಾದಂಥ ಬದಲಾವಣೆಯನ್ನು ನಿಮ್ಮ ಲೈಫಲ್ಲಿ ಬರ್ತಾ ಹೋಗ್ತಿರತ್ತೆ. ಸೊ ಅದೆಲ್ಲದನ್ನು ಕೂಡ ನೀವು ಕ್ರಮೇಣ ನೋಡ್ತಾನೆ ಹೋಗ್ತೀರಾ. ಯಾರ ಲೈಫಲ್ಲಿ ಈ ಥರದ್ದೆಲ್ಲ ಆಗಬೇಕು ಅಂತಂದರೆ ಅದಕ್ಕೆ ನೀವು ಅದರೊಳಗಡೆ ನೀವು ಹೋಗಬೇಕಾಗತ್ತೆ. ಅಂದಾಗ ಮಾತ್ರ ಅದರದ್ದು ಒಂದು ಅರಿವು, ಅದರದ್ದು ಒಂದು ಬೆನಿಫಿಟ್ ಏನು ಆಯಿತು ಏನು ಇಲ್ಲ ಅನ್ನುವಂಥದ್ದು ಗೊತ್ತಾಗತ್ತೆ. ಸೊ ಇದನ್ನು ನನ್ನ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದೀನಿ, ನನಗಂತೂ ಸಾಕಷ್ಟು ಒಳ್ಳೆಯದಾಗಿದೆ. ಸೊ ನಿಮಗೂ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥ ವಿಶ್ವಾಸದಿಂದ ಈ ವಿಡಿಯೋವನ್ನು ಮಾಡಿರುವಂಥದ್ದು. ಇದರ ಬೆನಿಫಿಟನ್ನು ಎಲ್ಲರೂ ಕೂಡ ತಗೊಳ್ಳಿ. ವಿಡಿಯೋ ಸ್ವಲ್ಪನಾದರೂ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಮತ್ತು ನಿಮ್ಮ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.